ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ ನಲವತ್ತ ಎರಡು ಎಂಟರಿಂದ ಹದಿಮೂರನೇ ವಚನವನ್ನ ಧ್ಯಾನ ಮಾಡಲಿದ್ದೇವೆ. ಒಬ್ಬನಿಲ್ಲ ಅಂದರು. ಓದ್ಕೊಳ್ಳೋಣವಾ? ಅಣ್ಣಂದಿರು ಗುರುತು ಯೋಸೇಫನಿಗೆ ತಿಳಿದಾಗ್ಯೂ ಅವನ ಗುರುತು ಅವರಿಗೆ ತಿಳಿಯಲಿಲ್ಲ. ಅವನು ಅವರ ವಿಷಯ ತನಗೆ ಬಿದ್ದ ಕನಸುಗಳನ್ನು ನೆನಪಿಗೆ ತಂದುಕೊಂಡು ಅವರಿಗೆ, ನೀವು ಗೂಢಚಾರರು, ನಮ್ಮ ದೇಶದ ದುರ್ಬಲ ಸ್ಥಳಗಳನ್ನು ನೋಡಿಕೊಳ್ಳುವುದಕ್ಕಾಗಿ ಬಂದವರು ಎಂದು ಹೇಳಲು ಅವರು, ಅಲ್ಲ ಸ್ವಾಮಿ, ತಮ್ಮ ಸೇವಕರಾದ ನಾವು ಆಹಾರ ಪದಾರ್ಥಗಳನ್ನು ಕೊಂಡುಕೊಳ್ಳುವುದಕ್ಕೆ ಬಂದಿದ್ದೇವೆ. ನಾವೆಲ್ಲರೂ ಒಬ್ಬನ ತಂದೆಯ ಮಕ್ಕಳು, ನಾವು ಯಥಾರ್ಥವಾಗಿ ಬಂದವರೇ ಹೊರತು ಗೂಢಾಚಾರ ಅಲ್ಲ ಅಂದರು. ಅವನು ಅವರಿಗೆ, ಸುಳ್ಳು, ನಮ್ಮ ದೇಶದ ದುರ್ಬಲ ಸ್ಥಳಗಳನ್ನು ತಿಳ್ಕೊಳ್ಳುವುದಕ್ಕೆ ಬಂದಿರಿ ಎಂದು ಹೇಳಲು ಅವರು, ತಮ್ಮ ಸೇವಕರಾದ ನಾವು ಹನ್ನೆರಡು ಮಂದಿ ಅಣ್ಣ ತಮ್ಮಂದಿರು, ನಾವು ಕಾನಾನ್ ದೇಶದವರು, ಒಬ್ಬ ತಂದೆಯ ಮಕ್ಕಳು, ನಮ್ಮಲ್ಲಿ ಚಿಕ್ಕವನು ತಂದೆಯ ಬಳಿಯಲ್ಲಿ ಇದ್ದಾನೆ, ಒಬ್ಬನು ಇಲ್ಲ ಅಂದರು. ಈಗ ಒಬ್ಬನಿಲ್ಲ ಅಂತ ಹೇಳ್ತಾ ಇದಾರೆ. ಒಬ್ಬನು ಯಾರು? ಯೋಸೇಫನು. ಅವನಿಗೆ ಇಲ್ಲಿದ್ದಾನಲ್ವಾ, ಆದ್ರೆ ಅವ್ರಿಗೆ ಗೊತ್ತಿಲ್ಲ ಅವನು ಇಲ್ಲದೆ ಇರೋದು. ಈಗ ಇವ್ರು ಬಂದು ಯೋಸೇಫನಿಗೆ ಅಡ್ಡ ಬೀಳ್ತಾರೆ. ಯೋಸೇಫನಿಗೆ ಇವ್ರು ಗೊತ್ ಗುರುತು ಗೊತ್ತಾಯ್ತು, ಆದ್ರೆ ಅವ್ರಿಗೆ ಯೋಸೇಫನ ಗುರುತು ಗೊತ್ತಾಗಿಲ್ಲ. ಆದ್ರೆ ಇಲ್ಲಿ ನಾವು ನೋಡುವಂತ ಇನ್ನೊಂದು ವಿಷಯ ಏನಂತಂದ್ರೆ, ಅವ್ರು ಬಂದು ಅಡ್ಡ ಬಿದ್ದಾಗ ಯೋಸೇಫ ಹೇಳ್ತಾನೆ, ನೀವು ಗೂಢಾಚಾರರು, ನೀವಿಲ್ಲಿ ಆ ವಿಷಯಗಳನ್ನ ತಿಳ್ಕೊಳಕ್ಕೆ ನೀವು ಬಂದಿದ್ದೀರಾ ಅಂತೇಳಿ ಅವ್ರನ್ನ ಏನ್ ಮಾಡ್ತಾನೆ, ಆ ಎದುರಿಸ್ತಾನೆ. ಬಟ್ ಆದ್ರೆ ಅವನು ಇಲ್ಲಿ ಸ್ವಲ್ಪ ಆ ಆಟ ಆಡಿಸ್ತಾನೆ. ಅದೇ ತರ ಯೋಚನೆ ಮಾಡಿ ನೋಡ್ರಿ ಪ್ರಿಯ ದೇವರ ಮಕ್ಕಳೇ, ತಪ್ಪು ಮಾಡಿದ ಮೇಲೆ ಅಲ್ಲಿ ಮನಸ್ಸಾಕ್ಷಿ ಯಾವ ರೀತಿ ಬಾಧಿಸುತ್ತೆ ಎಂಬುದಾಗಿ ನೀವು ನೋಡ್ರಿ. ಸರಿ, ಅವ್ರು ಹೇಳ್ತಾರೆ, ಇಲ್ಲ ಇಲ್ಲ, ನಾವು ಗೂಢಚಾರ ಅಲ್ಲ, ಒಂದೇ ತಂದೆ ಮಕ್ಕಳು ನಾವು, ಆ ಹೀಗಾಗಿ ನಮ್ಗೆ ಆ ಅಲ್ಲಿ ಆಹಾರ ಇಲ್ಲ, ಆ ತಂದೆ ಬಹಳ ವಯಸ್ಸಾಗ್ಬಿಟ್ಟಿದೆ, ಮಾತ್ರವಲ್ಲದೆ ಆ ನಾವು ನಮಗೆ ಒಬ್ಬ ಮನೇಲಿದ್ದಾನೆ, ಆ ತಿರ್ಗಾ ಇನ್ನೊಬ್ಬ ಇಲ್ಲ, ಆ ಮಾತ್ರವಲ್ಲದೆ ಆ ನಮ್ಮ ದೇಶದ ದುರ್ಬಲಗಳನ್ನು ತಿಳ್ಕೊಳ್ಳೋದಕ್ಕೆ ನೀವು ಬಂದಿದ್ದೀರ ಎಂಬುದಾಗಿ ಆ ಅರಸರೇ ನೀವು ಹೇಳ್ತಾ ಇದ್ದೀರಿ ಎಂಬುದಾಗಿ ಹೇಳಿ ಯೋಸೆಫನ ಮುಂದೆ ಅವರು ಎಲ್ಲ ಹೇಳ್ತಾರೆ, ನಾವು ಗೂಢಚಾರರೇ ಅಲ್ಲ ಎಂಬುದಾಗಿ ಹೇಳ್ತಾರೆ. ಆದ್ರೂ ಸಹ ಇಲ್ಲಿ ಅವ್ರಿಗೀಗ ಅರ್ಥ ಆಗ್ತಾ ಇದೆ ತಾವಾಗ ಮಾಡಿದಂಥ ತಪ್ಪು. ಪ್ರಿಯ ದೇವರ ಮಕ್ಕಳೇ, ಈ ಸಂದರ್ಭದಲ್ಲಿ ಒಂದು ವೇಳೆ ದೇವರು ನಿನ್ನೊಂದಿಗೆ ಮಾತಾಡ್ತಾ ಇರ್ಬೋದು. ದೇವರ ವಾಕ್ಯದಲ್ಲಿ ಬರ್ದಿದೆಲ್ಲ, ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನು ಹೊಂದದೆ ಹೋಗಿದ್ದಾರೆ, ನಾವು ಪಾಪಿಗಳು, ಆದ್ರಿಂದ ಸುಂಕದವನು ಪ್ರಾರ್ಥನೆ ಮಾಡಿದ ಹಾಗೆ ಪ್ರಾರ್ಥನೆ ಮಾಡ್ರಿ, ಪಾಪಿಗಳಾದ ನಮ್ಮನ್ನು ಕರುಣಿಸು ಎಂಬುದಾಗಿ ಪ್ರಾರ್ಥನೆ ಮಾಡಿ ದೇವರನ್ನು ಬೇಡ್ಕೊಳ್ರಿ. ಖಂಡಿತವಾಗಿ ಯೇಸು ಸ್ವಾಮಿ ಅದಕ್ಕಾಗಿ ರಕ್ತವನ್ನು ಸುರಿಸಿ ಪ್ರಾಣ ಕೊಟ್ಟು ಮೂರನೇ ದಿನ ಎದ್ದು ಬಂದರು. ನಿನ್ನನ್ನು ಕ್ಷಮಿಸೋದಕ್ಕಾಗಿ ಅವ್ರು ಕರೀತಾ ಇದ್ದಾರೆ. ಅವರ ಅಧಿಕಾರದಲ್ಲಿ ಇದ್ದಾರೆ, ಆದ್ರೂ ಸಹ ಅವರು ಕರುಣಾಮಯ ದೇವರು. ಇಲ್ಲಿ ಯೋಸೇಫನ ಅಣ್ಣಂದಿರು ಅಡ್ಡ ಬೀಳೋದು ಅಲ್ಲಿ ಸೂರ್ಯ ಚಂದ್ರ ನಕ್ಷತ್ರಗಳು ಅಡ್ಡ ಬಿದ್ದ ಹಾಗೆ, ಕನಸು ಯೋಸೇಫ ನೋಡಿದ ಹಾಗೆ, ಮಾತ್ರವಲ್ಲದೆ ಗೋಧಿಯ ತೆನೆಗಳು ಇವನಿಗೆ ಅಡ್ಡ ಬಿದ್ದ ಹಾಗೆ ಆ ಅಲ್ಲಿ ಕನಸು ನನಸಾಗ್ತದೆ. ಒಂದು ವೇಳೆ ನಿಮ್ಮ ಕನಸು ನೆರವೇರಿಲ್ಲ ಎಂಬುದಾಗಿ ನೀವು ಯೋಚನೆ ಮಾಡ್ತಾ ಇದ್ದೀರಾ, ಏನು ಇದಕ್ಕೆಲ್ಲ ಬರೀ ಆಪೋಸಿಟ್ ಆಗಿ ನಡೀತಾ ಇದೆ ಅಂತ, ವಾಗ್ದಾನ ಹಿಡಿದುಕೊಳ್ಳ್ರಿ, ತಾಳ್ಮೆಯಿಂದಿರ್ರಿ, ದೇವರ ಮೇಲೆ ನಿರೀಕ್ಷೆಯಿಂದಿರ್ರಿ. ಯೋಸೇಫನ ಹಾಗೆ ನಿಮಗೇನು ವಾಗ್ದಾನ ಮಾಡಿದಾರೋ ದೇವರು ನೆರವೇರಿಸ್ತಾರೆ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ಈ ದಿನ ನಮ್ಮೊಂದಿಗೆ ನೀವು ಮಾತನಾಡಿದಕ್ಕಾಗಿ ಸ್ತೋತ್ರ. ಎಷ್ಟೇ ವರ್ಷ ತೆಗೆದುಕೊಂಡ್ರು, ಕಷ್ಟದ ಹಾದಿಯಲ್ಲಿ ನಡೆದ್ರು ಸಹ ಯೋಸೇಫನ ಕನಸನ್ನು ನೆರವೇರಿಸಿದಂತ ಕರ್ತನು ತಂದೆಯಾದ ದೇವರೇ, ಈ ಸಂದರ್ಭದಲ್ಲಿ ಯಾರ್ಯಾರು ಈ ಒಂದು ಸಂದೇಶವನ್ನ ನೋಡ್ತಾ ಇದ್ರು, ದೇವರೇ ನನಗೆ ವಾಗ್ದಾನ ಕೊಟ್ಟಿದ್ಯಾ, ಯಾಕೆ ನೆರವೇರಿಲ್ಲ ಎಂಬುದಾಗಿ ಅನೇಕರು ಪ್ರಶ್ನೆ ಕೇಳ್ತಾ ಇದ್ರೆ, ದೇವರೇ ಅವರಿಗೆ ತಾಳ್ಮೆಯನ್ನು ಕೊಡು, ನಂಬಿಕೆಯನ್ನು ಕೊಡು, ನಿರೀಕ್ಷೆಯನ್ನು ಕಳ್ಕೊಳ್ಳೋದ ಕೃಪೆ ಕೊಡು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. God bless you.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಆಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ.
ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ.
ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.